ಈ ವಿಡಿಯೋದಲ್ಲಿ ಬೆಳಗಾವಿಯಿಂದ ಬೆಂಗಳೂರಿಗೆ ಒಂದು ಹೊಸ ವಂದೇ ಭಾರತ್ ರೈಲು ಸೇವೆ ಪ್ರಾರಂಭವಾಗಲಿದೆ. ಈ ರೈಲಿನ ವೇಳಾಪಟ್ಟಿಯ ಬಗ್ಗೆ ನಾವು ಮಾಹಿತಿಯನ್ನು ನೀಡುತ್ತೇವೆ. Two six seven five one ಇದರ ಟ್ರೈನ್ ನಂಬರ್. ಈ ರೈಲು ವಾರದಲ್ಲಿ ಆರು ದಿನ, ಬುಧವಾರ ಹೊರತುಪಡಿಸಿ, ಬೆಳಗಾವಿಯಿಂದ ಬೆಳಗ್ಗೆ ಐದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹೊರಟು ಧಾರವಾಡ ಏಳು ಗಂಟೆ ಎಂಟು ನಿಮಿಷ, ಹುಬ್ಬಳ್ಳಿ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷ, ಹಾವೇರಿ ಎಂಟು ಗಂಟೆ ಮೂವತ್ತೈದು ನಿಮಿಷ, ದಾವಣಗೆರೆ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷ, ತುಮಕೂರು ಹನ್ನೆರಡು ಗಂಟೆ ಹದಿನೈದು ನಿಮಿಷ, ಯಶವಂತಪುರ ಒಂದು ಗಂಟೆ ಮೂರು ನಿಮಿಷ, ಬೆಂಗಳೂರಿಗೆ ಮಧ್ಯಾಹ್ನ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಹೋಗಿ ತಲುಪುತ್ತದೆ. ಇನ್ನು ಈ ರೈಲಿನ ರಿಟರ್ನ್ ಟೈಮಿಂಗ್ಸನ್ನು ಕೂಡ ನಾವು ಇಲ್ಲಿ ನೀಡಿದ್ದೇವೆ. Two six seven five two ಇದರ ಟ್ರೈನ್ ನಂಬರ್. ಈ ರೈಲು ವಾರದಲ್ಲಿ ಆರು ದಿನ, ಬುಧವಾರ ಹೊರತುಪಡಿಸಿ, ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಕೆ ಎಸ್ ಆರ್ ಬೆಂಗಳೂರಿನಿಂದ ಹೊರಟು ಯಶವಂತಪುರ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷ, ತುಮಕೂರು ಮೂರು ಗಂಟೆ ಮೂರು ನಿಮಿಷ, ದಾವಣಗೆರೆ ಐದು ಗಂಟೆ ನಲವತ್ತೆಂಟು ನಿಮಿಷ, ಹಾವೇರಿ ಆರು ಗಂಟೆ ನಲವತ್ತೆಂಟು ನಿಮಿಷ, ಹುಬ್ಬಳ್ಳಿ ಎಂಟು ಗಂಟೆ, ಧಾರವಾಡ ರಾತ್ರಿ ಎಂಟು ಗಂಟೆ ಇಪ್ಪತ್ತೈದು ನಿಮಿಷ, ಬೆಳಗಾವಿಗೆ ರಾತ್ರಿ ಹತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಹೋಗಿ ತಲುಪುತ್ತದೆ. ಬೆಳಗಾವಿ ಬೆಂಗಳೂರು ವಂದೇ ಭಾರತ್ ರೈಲು ಆಗಸ್ಟ್ ಹನ್ನೊಂದರಿಂದ ಸಾರ್ವಜನಿಕರಿಗೆ ಸೇವೆ ನೀಡಲು ಪ್ರಾರಂಭವಾಗಲಿದೆ.